ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. november ತಿಂಗಳ ವಿಶೇಷ ಸಂಚಿಕೆ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಈ ಮಾಸ ಪ್ರತಿಯೊಬ್ಬ ವ್ಯಕ್ತಿಗೂ ಲಾಭವನ್ನು ತಂದುಕೊಡಲಿ. ಈ ಮಾಸ ಪ್ರತಿಯೊಬ್ಬ ವ್ಯಕ್ತಿ ಪ್ರಯತ್ನ ಪಡ್ತಕ್ಕಂಥ ಪ್ರತಿ ಕೆಲಸದಲ್ಲೂ ಯಶಸ್ಸನ್ನು ತಂದುಕೊಡಲಿ ಅಂತೇಳಿ ಪ್ರಾರ್ಥಿಸುತ್ತೇನೆ. november ತಿಂಗಳು ಪ್ರತಿಯೊಬ್ಬ ಕನ್ನಡಿಗರಿಗೆ ತುಂಬ ವಿಶೇಷವಾಗಿರ್ತಕ್ಕಂಥ ಮಾಸ. ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಕನ್ನಡ ನಾಡಿನ ಜಲ, ಭಾಷೆ ಹಾಗೂ ಸಂಸ್ಕೃತಿಯನ್ನು ಉಳಿಸ್ಬೇಕಾಗಿರತಕ್ಕಂಥ ಸಂಪೂರ್ಣ ಕರ್ತವ್ಯ ನಮ್ಮೆಲ್ಲರದಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆ ಕನ್ನಡ ತಾಯಿಯ ಸೇವೆಯನ್ನು ಮಾಡೋಣ. ಅದೇ ರೀತಿ ಎರಡನೇ ತಾರೀಕು ಅಂದರೆ ಭಾನುವಾರ ಉತ್ಪಾದನದ ದ್ವಾದಶಿ ಇರತಕ್ಕಂಥದ್ದು. ಆ ದಿನ ತುಳಸಿ ಪೂಜೆಯನ್ನು ಮಾಡತಕ್ಕಂಥದ್ದು ತುಂಬ ವಿಶೇಷವಾಗಿ ಬಂದಿರತಕ್ಕಂಥದ್ದು. ಈ ತುಳಸಿ ಹಬ್ಬದಂದು ಯಾರು ಸಂಜೆ ಹೊತ್ತು ಭಗವತಿ ಮುಂದೆ ದೀಪಧಾರಣೆಯನ್ನು ಮಾಡಿಕೊಂಡು, ಅಂದರೆ ದೀಪವನ್ನು ಹಚ್ಕೊಂಡು ತುಳಸಿ ಪೂಜೆಯನ್ನು ಮಾಡ್ತಾರೋ ಅವರ ಮನೇಲಿರತಕ್ಕಂಥ ದಾರಿದ್ರ್ಯ ನಿವಾರಣೆ ಆಗತಕ್ಕಂಥದ್ದು ಅಂತ. ತುಳಸಿ ಹಬ್ಬ ಏನಕ್ಕೆ ಬಂತು, ತುಳಸಿಗೆ ಪಕ್ಕದಲ್ಲಿ ನೆಲ್ಲಿಕಾಯಿ ಗಿಡವನ್ನು ಏನಕ್ಕೆ ನೆಡಬೇಕು, ತುಳಸಿಯನ್ನು ಯಾವ ದಿಕ್ಕಿನಲ್ಲಿ ಇಟ್ಕೊಂಡು ಪೂಜೆಯನ್ನು ಮಾಡಬೇಕು, ಅವು ಯಾವ ಸಮಯದಲ್ಲಿ ಮಾಡಬೇಕು, ಆ ಪೂಜೆಯ ಆಚರಣೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಎರಡನೇ ತಾರೀಕೆ ದ್ವಾದಶಿ ಇರತಕ್ಕಂಥದ್ದು ತುಳಸಿ ಹಬ್ಬ. ಸೊ ಹಾಗಾಗಿ november ಎರಡನೇ ತಾರೀಕು ತುಳಸಿ ಪೂಜೆಯನ್ನು ಮಾಡತಕ್ಕಂಥದ್ದು. ಮೇಷರಾಶಿ. ಮೇಷರಾಶಿಯವರಿಗೆ ಈ ಮಾಸ ಸಂಪೂರ್ಣವಾಗಿ ಲಾಭದಾಯಕ ಮಾಸ. ಈ ಮಾಸದಲ್ಲಿ ಮಾಡತಕ್ಕಂಥ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ಲಾಭವನ್ನು ಕಾಣತಕ್ಕಂಥದ್ದು. ಹಾಗೆಯೇ ಈ ಮಾಸದಲ್ಲಿ ದೂರದ ಪ್ರಯಾಣವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಇಲ್ಲ ನಾನು ದೂರದ ತೀರ್ಥಕ್ಷೇತ್ರಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದವ್ರಿಗೆ ಖಂಡಿತ ಮಾಡಿ ಈ ಮಾಸ ಒಳ್ಳೆ ಲಾಭದಾಯಕ ಫಲವನ್ನು ಪಡೆದುಕೊಳ್ಳತಕ್ಕಂಥದ್ದು. ಅದೇ ರೀತಿ ಈ ಮಾಸದಲ್ಲಿ ಯಾರು ರಿಯಲ್ ಎಸ್ಟೇಟ್ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾರೋ, ಅಂದರೆ ಭೂ ವ್ಯವಹಾರಗಳ ವ್ಯಾಪಾರ ವ್ಯವಹಾರವನ್ನು ಮೇಷರಾಶಿಯವರು ಮಾಡ್ತಿರ್ತಾರೋ ಅವರಿಗೆ ಲಾಭದಾಯಕ ಮಾಸ. ಖಂಡಿತವಾಗಿಯೂ ಭೂ ಕ್ಷೇತ್ರಗಳಲ್ಲಿ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡ್ತೀರಾ. ಹಾಗೆಯೇ ಲಕ್ಷ್ಮಿ ಅನುಗ್ರಹ ಕೂಡ ಆಗತಕ್ಕಂಥದ್ದು. ಮೇಷರಾಶಿಯವರಿಗೆ ಈ ಮಾಸದಲ್ಲಿ ನಿಮ್ಮ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸಿಗತಕ್ಕಂಥದ್ದು. ಅಂದರೆ ಮೇಷರಾಶಿಯವರು ಒಂದಷ್ಟು ಸಮಸ್ಯೆಗಳಿಗೆ ಸಿಗಾಕೊಂಡ್ಬಿಟ್ಟಿರ್ತೀರ. ಎಷ್ಟೇ ಕಷ್ಟಪಟ್ಟರು ಕೂಡ, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಿಮಗೆ ಆ ಸಮಸ್ಯೆಗೆ ಪರಿಹಾರವೇ ಸಿಗ್ತಿರೋದಿಲ್ಲ.
ಹೆಂಗೆ ಅನಿಸ್ಬಿಟ್ಟಿರುತ್ತೆ ಅಂದರೆ ಪರಿಹಾರವೇ ಸಿಗೋಲ್ಲ, ಸುಮ್ಮನೆ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಅದನ್ನ ಹಂಗೆ ಬಿಟ್ಬಿಡೋಣ ಅನ್ನೋ ಮನಸ್ಥಿತಿ ಕೊಟ್ಟೋಗ್ಬಿಟ್ಟಿರ್ತೀರ. ತಿಳಿದಿರಲಿ, ಈ ಮಾಸದಲ್ಲಿ ಖಂಡಿತವಾಗಿಯೂ ಅಂಥ ದೊಡ್ಡ ಸಮಸ್ಯೆಗಳಿಗೆ ಸರಳವಾಗಿಯೇ ಪರಿಹಾರ ಸಿಗತಕ್ಕಂಥದ್ದು. ಹಂಗಾಗಿ ಮೇಷರಾಶಿಯವರಿಗೆ ನಿಮ್ಮಲ್ಲಿರತಕ್ಕಂಥ ಸಮಸ್ಯೆಗಳಿಗೆ, ನಿಮ್ಮಲ್ಲಿರತಕ್ಕಂಥ ನೋವುಗಳಿಗೆ ಈ ಮಾಸದಲ್ಲಿ ಖಂಡಿತವಾಗಿಯೂ ಪರಿಹಾರ ಸಿಗತ್ತೆ. ಖಂಡಿತವಾಗಿಯೂ ಅದಕ್ಕೆ ಫುಲ್ ಸ್ಟಾಪ್ ಬಿದ್ದು ಸುಖವನ್ನು, ಸಂತೋಷವನ್ನು ಕಾಣ್ತೀರ. ಪ್ರಮುಖ ಮನೆಗಳಿಗೆ ಬಂಧುಗಳು ಬರುತ್ತಾರೆ, ಮನಸ್ಸಿನಲ್ಲಿ ಸಂತೋಷ ಉಲ್ಬಣವಾಗತ್ತೆ. ಉಲ್ಬಣ ಅಂತ ತಿಳಿಸ್ಕೊಡತಕ್ಕಂಥದ್ದು ಸಂತೋಷ ಹೇಗೆ ಜಾಸ್ತಿ ಆಗ್ತಾನೆ ಹೋಗುತ್ತೋ ಅವರು ಆಡತಕ್ಕಂಥ ಮಾತುಗಳಿಂದ ನಿಮ್ಮ ಮನಸ್ಸಿಗೆ ಕೊಂಚ ಮಟ್ಟಿಗೆ ಬೇಜಾರು ಕೂಡ ಆಗುತ್ತೆ. ಅಂದರೆ ಬರತಕ್ಕಂಥವರೆಲ್ಲರೂ ಕೂಡ ಸಂಬಂಧಿಕರೇ, ಖಂಡಿತ ಹೌದು. ಆದರೆ ಬರತಕ್ಕಂಥವರೆಲ್ಲರೂ ಕೂಡ ನಿಮಗೆ ಒಳ್ಳೆಯದನ್ನೇ ಬಯಸಬೇಕು ಅಂತೇನಿಲ್ಲ. ಬಂದವರು ಹತ್ತು ಒಳ್ಳೆ ಪದಗಳನ್ನಾಡಿ ಕೊನೆ ಒಂದು ಪದ ಚುಚ್ಚತಕ್ಕಂಥ ಮಾತಾಡ್ಬಿಟ್ರೆ ಆ ಹತ್ತು ಮಾತು ಮರ್ತೋಗುತ್ತೆ, ಆ ಒಂದು ಮಾತು ದುಃಖದಲ್ಲಿರುತ್ತೆ. ತುಂಬ ಜನ ಇದನ್ನು ಹೇಳ್ತಿರ್ತಾರೆ, ನಮ್ಮ ಮನೆಗೆ ನೆಂಟರುಗಳು ಬರ್ದೋದ್ರೆ ಸಾಕು, ಬಂದರೆ ಸಾಕಲ್ಲ, ಬರ್ದೋದ್ರೆ ಸಾಕು ಅಂತ ಬರ್ತಾರೆ. ಎಲ್ಲವೂ ಜೀವನ ಚೆನ್ನಾಗಿ ನಡೀತಿರುತ್ತೆ, ಏನೋ ಒಂದು ಕುಂಕನ ಎತ್ಬಿಡ್ತಾರೆ, ಅಥವಾ ಆಗಲ್ಲ ಹೀಗೆ ಅಂತ ಏನೋ ಒಂದು ಮಾತಾಡ್ಬಿಡ್ತಾರೆ. ನಾವು ಗಂಡ ಹೆಂಡತಿ ನಡುವೆ ಏನೋ ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿ ಮಾಡಿಸ್ಬಿಡ್ತಾರೆ. ನಾವು ತುಂಬ ಚೆನ್ನಾಗಿರ್ತೀವಿ, ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ, ಏನು ಸಮಸ್ಯೆ ಇರುತ್ತೆ, ಅದನ್ನು ನಾವೇನು ಫೇಸ್ ಮಾಡ್ತಿರ್ತೀವಿ ಅಂತ. ಮೂರನೇವ್ರು ಯಾರೋ ಬಂದು ಏನನ್ ಏನಾಗ್ತಿದೆ ಅಂತಲೂ ಕೇಳಲ್ಲ, ಪರಿಸ್ಥಿತಿ ಏನಿದೆ ಅಂತಲೂ ಕೇಳಲ್ಲ. ಆದರೆ ಈಗ ಯಾಕೆ ಈ ಥರ ಇದೆ, ನೀವು ನಿಮ್ಮ ಮಧ್ಯದಲ್ಲಿ ಯಾಕೆ ಈ ಥರ ಇದೆ, ಇದನ್ನು ಹಿಂಗೆ ಚೇಂಜ್ ಮಾಡ್ಕೊಳ್ಬೋದಾ ಅಂತ ಏನೇನೋ ಹೇಳ್ಬಿಟ್ಟು ಕೊನೆಗೆ ಮನೆಯಲ್ಲೇ ವಿರೋಧಗಳು, ಮನೆಯಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗೋ ಥರ ಆಗ್ಬಿಡುತ್ತೆ. ಇದರಿಂದ ಮನಸ್ಸಿನ ಮೇಲೆ ಯಥೇಚ್ಛವಾಗಿ ಪರಿಣಾಮ ಬೀಳತಕ್ಕಂಥದ್ದು. ಹಾಗಾಗಿ ಮನೆಗಳಿಗೆ ಬಂಧುಗಳು ಬಂದು ಸಂತೋಷ ಉಂಟಾದರೂ ಕೂಡ ಆ ಸಂತೋಷ ಮನಸ್ಸಿಗೆ ಉಲ್ಬಣ ಆಗತಕ್ಕಂಥದ್ದು. ಯಾವ ವ್ಯಕ್ತಿಗೆ ಮನಸ್ಸಿಗೆ ಬೇಜಾರಾಗುತ್ತೋ ಸಂಪೂರ್ಣ ಪರಿಸ್ಥಿತಿ ಸಂಪೂರ್ಣವಾಗಿ ಇರತಕ್ಕಂಥ ಪರಿಸರ ಕೂಡ ಕಲ್ಮಶವಾಗ್ಬಿಡುತ್ತೆ ವಿಷದ ರೀತಿ. ಅಂದರೆ ಒಂದು ಪಾಸಿಟಿವ್ ವೈಬ್ರೇಷನ್ ಇರಲ್ಲ ಅಂತ. ಮೇಷರಾಶಿಯವರು ಪ್ರಮುಖವಾಗಿ ಈ ಮಾಸ ಆ ಸಮಸ್ಯೆಯನ್ನು ಎದುರಿಸತಕ್ಕಂಥದ್ದು. ಹಾಗೆಯೇ ವಿದ್ಯಾರ್ಥಿಗಳಿಗೆ ಈ ಮಾಸ ಲಾಭದಾಯಕ ಮಾಸ. ಮೇಷರಾಶಿಯಲ್ಲಿರತಕ್ಕಂಥ ವಿದ್ಯಾರ್ಥಿಗಳಿಗೆ november ತಿಂಗಳಲ್ಲಿ ಪ್ರಮುಖವಾಗಿ ಉತ್ತಮ ಸಾಧನೆ ಮಾಡತಕ್ಕಂಥ ಭಗ ಯೋಗವನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ. ವಿದ್ಯಾಕ್ಷೇತ್ರದಲ್ಲಿ ಜ್ಞಾನವನ್ನು ಯಥೇಚ್ಛವಾಗಿ ಸಂಪಾದನೆ ಮಾಡ್ಬೋದು. ನಿಮ್ಮನ್ನ ಸಮಾಜ ಗುರುತಿಸುವಿಕೆಯನ್ನು ಮಾಡುತ್ತೆ. ಅಂದರೆ ಈ ವ್ಯಕ್ತಿ ತುಂಬ ಚೆನ್ನಾಗಿ ಓದ್ತಾನಪ್ಪ, ನಿನಗೆ ಒಳ್ಳೆ ಭವಿಷ್ಯದಲ್ಲಿ ಕೆಲಸ ಕಾರ್ಯಕ್ಕೆ ನಾನು ರೆಫರ್ ಮಾಡ್ಬೋದು, ಈ ವ್ಯಕ್ತಿ ತುಂಬ ಒಬಿಡಿಯೆಂಟ್ ಇದ್ದಾನೆ, ಅವನಿಗೆ ನಂಬಿಕೆ ಇಟ್ಟು ನಾವು ಏನೋ ಒಂದು ಕೆಲಸ ಕಾರ್ಯಗಳನ್ನು ಒಪ್ಪಿಸ್ಬೋದು. ಈ ರೀತಿ ದಷ್ಟು ಗುರುತಿಸುವಿಕೆಯನ್ನು ವಿದ್ಯಾರ್ಥಿಗಳು ಗಳಿಸ್ಕೊಳ್ತೀರಾ.
ಮನೆ ನವೀಕರಣದ ಯೋಗ ನಿಮಗೆ ಲಭಿಸುತ್ತದೆ. ಅಂದರೆ ಇರತಕ್ಕಂಥ ಮನೆಯನ್ನು ಆಲ್ಟ್ರೇಷನ್ ಮಾಡಿಸ್ಕೊಳ್ಬೋದು. ಅಂದರೆ ಸ್ವಲ್ಪ ಇರತಕ್ಕಂಥದ್ದನ್ನು ಸ್ವಲ್ಪ ಎಲ್ಲ ಸರಿದೂಗಿಸ್ಕೊಳ್ತಕ್ಕಂಥದ್ದು ವಾಸ್ತು ಪ್ರಕಾರವಾಗಿ. ಮನೆಯನ್ನು ಚೇಂಜಸ್ ಮಾಡತಕ್ಕಂತಹ, ನೂತನ ನೂತನ ಮನೆಯ ಗೃಹಪ್ರವೇಶ ಮಾಡತಕ್ಕಂತಹ ಯೋಗವನ್ನು ಮೇಷರಾಶಿಯವರು ಈ ಮಾಸದಲ್ಲಿ ಲಭಿಸ್ಕೊಂಡಿದ್ದೀರಾ. ಅದೇ ರೀತಿ ಪ್ರಮುಖವಾಗಿ ನಿರುದ್ಯೋಗಿಗಳಿಗೆ ಈ ಮಾಸ ಉತ್ತಮ ಕೆಲಸ ದೊರೆಯತಕ್ಕಂಥದ್ದು. ಅಂದರೆ ಯಾರು ಕೆಲಸ ಕಾರ್ಯವನ್ನು ಅಪೇಕ್ಷೆ ಮಾಡಿಕೊಂಡು ಹುಡುಕಾಡ್ತಿದ್ದೀರೋ ನಿರುದ್ಯೋಗಿಗಳು, ಅಂದರೆ ಎಲ್ಲ ರೀತಿಯ ಎಜುಕೇಷನ್ಗಳನ್ನು ಮುಗಿಸ್ಕೊಂಡ್ರು ಕೂಡ ಕೈಯಲ್ಲಿ ಮನಸ್ಸಿಗೆ ಒಂಥರ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್, ಅಂದರೆ ಮನಸ್ಸು ತೃಪ್ತಿ ಆಗತಕ್ಕಂತಹ ಕೆಲಸ ಸಿಗ್ತಾ ಇಲ್ಲ ಅಂತ ಯಾರು ಅಲ್ದಾಡ್ತಿದ್ದಾರೋ ಅವರಿಗೆ ಶುಭ ಸುದ್ದಿ. ಖಂಡಿತವಾಗಿಯೂ ಮೇಷರಾಶಿಯವರಿಗೆ ಈ ಮಾಸದಲ್ಲಿ ಮನಸ್ತೃಪ್ತಿಯಿಂದ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಉತ್ತಮ ಕೆಲಸ ಲಭಿಸತಕ್ಕಂಥದ್ದು. ಅದೇ ರೀತಿ ಈ ಮಾಸ ನಿಮಗೆ ಪ್ರಮುಖವಾಗಿ ದಾಂಪತ್ಯದಲ್ಲಿ ಯಾರಿಗೆ ವಿರಸಗಳಿರುತ್ತದೋ, ಅಂದರೆ ದಾಂಪತ್ಯದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಯಾರಿಲ್ಲ ಅಂತ ಒದ್ದಾಡ್ತಿದ್ದಾರೋ ಅವರಿಗೆ ಶುಭ ಸುದ್ದಿ. ಮೂರನೆಯವರ ಅಂದರೆ ಬೇರೆಯವರ ಸಹಾಯದಿಂದ, ಅವರ ಮಾರ್ಗದರ್ಶನದಿಂದ ನಿಮಗೆ ಈ ದಾಂಪತ್ಯ ಜೀವನದಲ್ಲಿರತಕ್ಕಂಥ ವಿರಸಗಳು, ಭಿನ್ನಾಭಿಪ್ರಾಯಗಳು ದೂರವಾಗತ್ತೆ. ಸಂಸಾರದಲ್ಲಿ ಅಂದರೆ ಸಂಸಾರದ ವಿಚಾರಗಳಲ್ಲಿ ಅನ್ಯೋನ್ಯತೆ ವೃದ್ಧಿ ಆಗತಕ್ಕಂಥದ್ದು. ಇದು ಮೇಷರಾಶಿಯಲ್ಲಿರತಕ್ಕಂಥ ದಾಂಪತ್ಯದ ಸಮಸ್ಯೆ ಎದುರಿಸ್ತಕ್ಕಂಥವ್ರಿಗೆ ತುಂಬ ಉಪಕಾರಿಯಾಗಿರುತ್ತೆ. ಅದೇ ರೀತಿ ಪ್ರಮುಖವಾಗಿ ನೂತನವಾಗಿ ಯಾರಾದರೂ ವ್ಯಾಪಾರವನ್ನು ಅಥವಾ ಒಬ್ಬ ಸ್ನೇಹಿತರೊಂದಿಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡಬೇಕು ಅಂತಂದರೆ ಖಂಡಿತ ಮಾಡಿ. ಪ್ರಮುಖ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡಬೇಕು ಅಂತಿರತಕ್ಕಂಥ ಮೇಷರಾಶಿಯವರು ಎರಡು ಬಾರಿ ಕರೆಕ್ಷನ್ಸ್ಗಳನ್ನ ಮಾಡಿಕೊಂಡು ಆ ವ್ಯಕ್ತಿಯೊಂದಿಗೆ ನಾನು ಮಾಡ್ಬೋದಾ, ಅದು ನನಗೆ ಸರಿದೂಗುತ್ತಾ, ಮಾಡಿದ್ರೆ ಲಾಭದಾಯಕವಾ ಅಂತ ಯೋಚನೆ ಮಾಡಿ ಮಾಡಿ ಖಂಡಿತ ಲಾಭ ತಂದು ಕೊಡ್ತಕ್ಕಂಥದ್ದು. ಹಾಗೆಯೇ ಸರ್ಕಾರಿ ಉದ್ಯೋಗಿಗಳಿಗೆ ಈ november ತಿಂಗಳಲ್ಲಿ ಲಾಭದಾಯಕವಾಗಿರುತ್ತೆ. ಪ್ರಮುಖವಾಗಿ ಯಾರಾದರೂ ಟ್ರಾನ್ಸ್ಫರ್ ಅಪೇಕ್ಷೆಗಳಿದ್ರೆ ಅಥವಾ ಪ್ರಮೋಷನ್ ಅಪೇಕ್ಷೆಗಳಿದ್ದರೆ ಅದು ಲಾಭದಾಯಕವಾಗಿ ಸಿಗತಕ್ಕಂಥದ್ದು. ತಿಳಿದಿರಲಿ, ಮೇಷರಾಶಿಯವರಿಗೆ ಈ ಮಾಸ ಅಧಿಕವಾದ ಖರ್ಚಾಗತಕ್ಕಂಥದ್ದು. ದುಂದು ವೆಚ್ಚವನ್ನು ಜಾಸ್ತಿ ಮಾಡ್ಕೊಳ್ತೀರಾ, ಖರ್ಚು ವೆಚ್ಚಗಳು ಜಾಸ್ತಿ ಆಗತ್ತೆ. ಅಂದರೆ ನೀವೇನೇ ಕೆಲಸ ಕಾರ್ಯವನ್ನು ಮಾಡ್ತಿದ್ರು ಕೂಡ ಈ ಮಾಸ ಹತ್ತು ರೂಪಾಯಿಯಷ್ಟು ಸಂಪಾದನೆಯನ್ನು ಮಾಡಿದ್ರೆ ಹದಿನೈದು ರೂಪಾಯಿಯಷ್ಟು ಖರ್ಚನ್ನು ಮಾಡ್ಕೊಳ್ತೀರಾ. ಖರ್ಚು ವೆಚ್ಚದ ಮೇಲೆ ಗಮನ ಹರಿಸತಕ್ಕಂಥದ್ದು. ಹಾಗೆಯೇ ನಂಬಿಕೆ ಇಟ್ಟು ಕೊಡತಕ್ಕಂಥ ಹಣವೂ ಕೂಡ ನಿಮ್ಮಿಂದ ಕೈ ಜಾರತಕ್ಕಂಥದ್ದು. ಅಂದರೆ ಯಾರನ್ನೋ ನಂಬಿಡ್ತೀರಾ, ಆ ವ್ಯಕ್ತಿ ನಮ್ಮವರು, ಆ ವ್ಯಕ್ತಿಯಿಂದ ನಂಗೆ ಸಹಾಯವಾಗತ್ತೆ ಅಂತ ನಂಬಿ ಹಣವನ್ನು ಕೊಡ್ತೀರಾ, ಅದು ಕೂಡ ನಮ್ಮಿಂದ ಕೈ ಜಾರೋಗತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಹಾಗಾಗಿಯೇ ಕೊಂಚ ಮಟ್ಟಿಗೆ ಹಣಕಾಸಿನ ವ್ಯಾಪಾರವನ್ನು, ಹಣಕಾಸಿನ ವ್ಯವಹಾರವನ್ನು ಮಾಡಬೇಕಾದ್ರೆ ಜಾಗ್ರತೆಯಿಂದಿರಿ ಈ ಮಾಸದಲ್ಲಿ. ಮನೆಯಲ್ಲಿದ್ದವರಿಗೆ ಪ್ರಮುಖ ಹಿರಿಯರಿಗೆ ಆರೋಗ್ಯದಲ್ಲಿ ಏರುಪೇರಾಗತಕ್ಕಂಥದ್ದು. ಅಂದರೆ ನಿಮ್ಮ ಮನೇಲಿರತಕ್ಕಂಥ ಹಿರಿಯರಿಗೆ ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಬರತಕ್ಕಂಥದ್ದು. ಹಾಗೆಯೇ ವಾಹನ ಚಾಲನೆ ಮಾಡಬೇಕಾದ್ರೆ ಜಾಗ್ರತೆಯಿಂದಿರಿ. ಈ ಮಾಸ ಸ್ವಲ್ಪ ಟ್ರಾವೆಲ್ ಯಾರು ಮಾಡಬೇಕಾದ್ರೆ ಅಥವಾ ಮೇಷರಾಶಿಲಿರ್ತಕ್ಕಂಥ ಟ್ರಾವೆಲ್ ಬಿಸ್ನೆಸ್ ಅಂದರೆ ಕ್ಯಾಬ್ ಡ್ರೈವರ್ ಆಗಿದ್ರು ಅಥವಾ ಒಂದು ಆಟೋ ರಿಕ್ಷಾ ಓಡಿಸತಕ್ಕಂಥವ್ರಾಗಿರ್ಬೋದು ಅಥವಾ ಕಾರ್ನ ಚಲಾವಣೆ ಮಾಡತಕ್ಕಂಥವ್ರಾಗಿರ್ಬೋದು, ಥರ ದೂರದ ಪ್ರಯಾಣಕ್ಕೆ ಪ್ರಯಾಣವನ್ನು ಮಾಡಬೇಕು ಅಂತಿದ್ರೆ ಸಂಪೂರ್ಣ ಮಾಸ ಜಾಗ್ರತೆಯಿಂದ ಚಾಲನೆ ಮಾಡತಕ್ಕಂಥದ್ದು. ಇಲ್ಲದಿದ್ದರೆ ಅಪಘಾತಗಳು ಅಥವಾ ಸಂಪೂರ್ಣ ಏನು ನೀವು ಜರ್ನಿ ಮಾಡಬೇಕು ಅಂತಿರ್ತೀರಲ್ಲ, ಸಂಪೂರ್ಣ ಅಷ್ಟು ಜರ್ನಿಯಲ್ಲಿ ಅಡೆತಡೆಗಳು, ರಿಪೇರಿ, ಅಥವಾ ಏನೋ ಕೆಟ್ಟೋಯ್ತು, ಅಥವಾ ಇನ್ನೇನೋ ಡಿಲೇ ಆಯಿತು, ಈ ಥರದ ಬರೀ ಅಡೆತಡೆ ಅಡೆತಡೆ ಅಂತೇಳಿ ಸಂಪೂರ್ಣ ಪ್ರವಾಸ ಕೂಡಿರುತ್ತೆ. ಅದು ಶುಭವಲ್ಲ. ಹಾಗೆಯೇ ಸ್ವಲ್ಪ ದೂರದ ಪ್ರಯಾಣವನ್ನು ಮಾಡಬೇಕು ಅಂತ ಹೇಳಿದಾಗ ಗಣಪತಿಯನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು ಯಾವುದೇ ರೀತಿ ವಿಘ್ನ ಬರದೇ ಇರಲಿ ಅಂತೇಳಿ ಸ್ವಲ್ಪ ಪ್ರಯಾಣವನ್ನು ಮುನ್ನುಗ್ಗಿ ಮಾಡಿಕೊಂಡು ಖಂಡಿತವಾಗಿಯೂ ಲಾಭದಾಯಕವಾಗಿರುತ್ತೆ. ಹಾಗೆಯೇ ಮೇಷರಾಶಿಯವರಿಗೆ ಈ ಮಾಸದಲ್ಲಿ ಪ್ರಮುಖ ಕೋರ್ಟು ಕಚೇರಿಯ ವ್ಯಾಜ್ಯಗಳಲ್ಲಿ ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಂದರೆ ವ್ಯಾಜ್ಯ ಯಾವುದೋ ಒಂದು ನಿಮ್ಮದು ಭೂಮಿ ಇರುತ್ತೆ, ಭೂಮಿಲಿ ಏನೋ ಮಾಡಬೇಕು ಅಂತ ಹೋಗ್ತೀರಾ, ಇನ್ಯಾರೋ ನಂದು ಅಂತ ಬಂದು ಕೂತ್ಕೊಳ್ತಾರೆ. ಆ ಪ್ರಾಪರ್ಟಿ ಎಲ್ಲ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ಕೊಂಡೆಲ್ಲ ಮಾಡಿರ್ತೀರ, ಇನ್ನೇನು ಎಲ್ಲವೂ ಸರಿ ಹೋಗ್ತಿದೆ ಅಂತ ಹೇಳಿದಾಗ ಇನ್ಯಾರೋ ಬಂದು ಅದು ನಂದಾಗಬೇಕು ಅಂತೇಳಿ ಕೋರ್ಟು ಕಚೇರಿ ಅಂತ ನಿಮ್ಮನ್ನೆಲ್ಲ ಅಲ್ದಾಡಿಸ್ಬಿಡ್ತಾರೆ ಈ ಮಾಸದಲ್ಲಿ. ಹಾಗಾಗಿ ಮೇಷರಾಶಿಯವರು ಭೂ ವಿಚಾರವಾಗಿ ಏನಾರು ಪ್ರಾರಂಭಿಸಬೇಕು ಅಂತಿದ್ರೆ ಮೊದಲೇ ವಿಚಾರದಲ್ಲಿ ಯಾವ್ದಾರು ವ್ಯಾಜ್ಯಗಳು ಬರುತ್ತೆ ಅಂತ ನಿಮಗೇನಾರ ಗಮನದಲ್ಲಿದ್ದರೆ ಸೂಕ್ಷ್ಮವಾಗಿ ಅದನ್ನು ತೆಗೆದುಕೊಳ್ಳಿ. ಇಲ್ಲದಿದ್ದರೆ ಆ ವ್ಯಾಜ್ಯದಲ್ಲಿ ಒಂದು ಸಲ ಸಿಗಾಕೊಂಡ್ಬಿಟ್ರೆ ವರ್ಷಾನುಗಟ್ಟಲೆ ಆ ವ್ಯಾಜ್ಯದಲ್ಲಿ ನೀವು ಸಿಗಾಕೊಳ್ತಕ್ಕಂಥದ್ದು ಆಗ್ಬಿಡುತ್ತೆ. ಹಾಗೆಯೇ ಪಿತ್ರಾರ್ಜಿತ ಆಸ್ತಿಗಳನ್ನು ಈ ಮಾಸದಲ್ಲೇ ಅನುಭವಿಸ್ಕೊಳ್ಬೇಕು, ಶುರು ಮಾಡಬೇಕು ಅಂತ ಪ್ಲ್ಯಾನ್ ಏನಾರು ಇದ್ದರೆ ಖಂಡಿತವಾಗಿ ಪೋಸ್ಟ್ಪೋನ್ ಮಾಡಿ. ಅಂದರೆ ನಿಮ್ಮ ತಾತ ಅಂದರೆ ಯಾವುದೊಂದು ಐದು ಎಕರೆ ಇಟ್ಟಿರ್ತಾರೆ, ಎಲ್ಲರಿಗೂ ಸೇರಬೇಕಾಗಿರುತ್ತೆ, ಯಾರೂ ಕೂಡ ಅದನ್ನು ಏನೂ ಬಳಸ್ತಿರೋದಿಲ್ಲ. ನೀವು ಏನೋ ನಾನು ಕೃಷಿ ಮಾಡ್ತೀನಿ ಅಂತನೋ ಅಥವಾ ಇನ್ಯಾರಿಗೋ ಒಂದು ಬಾಡಿಗೆ ಕೊಡ್ತೀನಿ ಅಂತ ಏನೋ ಒಂದು ನಿಮ್ಮ ಶಕ್ತಿನುಸಾರ ನಿಮ್ಮ ಅನುಕೂಲವಾಗಿ ಏನೋ ಮಾಡಬೇಕು ಅಂತ ಹೋಗ್ತೀರಾ. ಕೆಲಸ ಪ್ರಾರಂಭದಿಂದ ಮುಗಿಯೋವರೆಗೂ ಕೂಡ ಯಾರೂ ಬರೋದಿಲ್ಲ. ನೀನು ಕೆಲಸ ಶುರು ಮಾಡಬೇಕು, ಎಲ್ಲ ಮುಗಿದೋಯ್ತು, ಯಾರೋ ಮೂರನೇ ವ್ಯಕ್ತಿ ಬಂದು ಕೆಲಸ ಶುರು ಮಾಡಬೇಕು ಆ ಜಾಗದಲ್ಲಿ ಅಂತ ಹೇಳಿದಾಗ ಸಮಸ್ಯೆಗಳು ಜಾಸ್ತಿ ಪ್ರಾರಂಭವಾಗುತ್ತೆ. ಆ ಸಮಸ್ಯೆ ನಿಮ್ಮನ್ನು ಮಾನಸಿಕವಾಗಿ ಕುಗ್ಸತಕ್ಕಂಥದ್ದು. ಹಾಗಾಗಿ ಆಸ್ತಿಯ ವಿಚಾರಕ್ಕೆ ಪ್ರಮುಖ ಪಿತ್ರಾರ್ಜಿತ ಆಸ್ತಿಯ ವಿಚಾರ ಘರ್ಷಣೆಗಳು ಈ ಮಾಸ ನಿಮಗೆ ಕೊಂಚ ಮಟ್ಟಿಗೆ ಕಿರಿಕಿರಿ ಮಾಡತಕ್ಕಂಥದ್ದು. ಹಾಗಾಗಿಯೇ ಅದರ ಮೇಲೆ ಕೊಂಚ ಮಟ್ಟಿಗೆ ಗಮನವನ್ನು ಕೊಡಿ. ಪ್ರಮುಖವಾಗಿ ಮೇಷರಾಶಿಯಲ್ಲಿರತಕ್ಕಂಥವರಿಗೆ ಈ ಮಾಸದಲ್ಲಿ ಅತಿಯಾದ ಚಿಂತೆ ಕಾಡಿಸತಕ್ಕಂಥದ್ದು. ಚಿಂತೆಯೇ ಈ ಮಾಸ ನಿಮಗೆ ಮುಳುವಾಗುತ್ತೆ. ಅತಿಯಾದ ಚಿಂತೆ ಎಲ್ಲ ರೀತಿಯ ನೆಗೆಟಿವಿಟಿಯನ್ನು ನಿಮಗೆ ಕೊಡತಕ್ಕಂಥದ್ದು, ಯಾವುದೇ ಧನಾತ್ಮಕ ಶಕ್ತಿಯನ್ನು ಕೊಡೋದಿಲ್ಲ. ಹಾಗೆಯೇ ನಿಮಗೆ ಪಾಸಿಟಿವ್ ವೈಬ್ರೇಷನ್ ಮನಸ್ಸಲ್ಲಿ ಅಂದರೆ ಖುಷಿಯಾಗಿರಬೇಕು, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ ಅನಿಸೋದೇ ಇಲ್ಲ. ಬರೀ ನೆಗೆಟಿವಿಟಿ ನೆಗೆಟಿವ್ ನೆಗೆಟಿವಿಟಿ ಇದೇ ಮನಸ್ಸು ತುಂಬ ತುಂಬಿಡುತ್ತೆ. ಉದ್ದೇಶ ನಿಮ್ಮಲ್ಲಿ ಬರತಕ್ಕಂಥ ಆ ಚಿಂತೆಗಳು, ಆಲೋಚನೆಗಳು ಯಾವುದೂ ಕೂಡ ಪಾಸಿಟಿವ್ ಆಗಿ ಏನು ಇರೋದಿಲ್ಲ ನಿಮಗೆ. ಇದಾಗ್ಬಿಟ್ರೆ ನಂಗೆ ಈ ಥರ ಕಷ್ಟ ಬಂದ್ಬಿಡುತ್ತಾ, ಇದಾಗ್ಬಿಟ್ರೆ ಈ ಥರ ಕಷ್ಟ ಬಂದ್ಬಿಡುತ್ತಾ, ಈ ಥರ ಕೆಟ್ಟ ಆಲೋಚನೆಗಳು, ಕೆಟ್ಟ ಚಿಂತನೆಗಳೇ ಮೇಷರಾಶಿಯವರಿಗೆ ಈ ಮಾಸ ತಲೆಗೆ ಹೊಕ್ಕತಕ್ಕಂಥದ್ದು. ಹಾಗಾಗಿಯೇ ಮೇಷರಾಶಿಯವರು ಈ ಮಾಸ ಚಿಂತೆಯನ್ನು ಕಮ್ಮಿ ಮಾಡಿ ಆದಷ್ಟು ಖಂಡಿತವಾಗಿಯೂ ಸಂಪೂರ್ಣ ಮಾಸ ಸುಂದರವಾಗಿರುತ್ತೆ. ಮೇಷರಾಶಿಯವರು ಈ ಮಾಸದಲ್ಲಿ ದುರ್ಗಾದೇವಿಯನ್ನು ಆರಾಧನೆ ಮಾಡತಕ್ಕಂಥದ್ದು. ಪ್ರಮುಖವಾಗಿ ಶುಕ್ರವಾರ ಹಾಗೂ ಮಂಗಳವಾರ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಭಗವತಿಯ ಹೆಸರಿನಲ್ಲೇ ಕುಂಕುಮಾರ್ಚನೆಯನ್ನು ಮಾಡತಕ್ಕಂಥದ್ದು, ಭಗವತಿಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಆರತಿ ಮಾಡತಕ್ಕಂಥದ್ದು, ಇವನ್ನೆಲ್ಲವನ್ನು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಈ ಮಾಸದಲ್ಲಿ ಶತ್ರುಗಳ ಸಂಹಾರ, ಅಂದರೆ ಶತ್ರುಗಳು ನಿಮ್ಮಿಂದ ದೂರವಾಗತಕ್ಕಂಥದ್ದು, ಮನಸ್ಸಿಗೆ ಸಂತೋಷ ಸಿಗತಕ್ಕಂಥದ್ದು, ಹಾಗೆಯೇ ಆ ಭಗವತಿ ಅನುಗ್ರಹದಿಂದ ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ದಿಗ್ವಿಜಯ ಪ್ರಾಪ್ತಿಯಾಗತಕ್ಕಂಥದ್ದು. ವೀಕ್ಷಕರಲ್ಲಿ ಯಾವುದಾದ್ರು ಪ್ರಶ್ನೆಗಳಿದ್ದರೆ ಅಥವಾ ನಿಮಗೆ ಯಾವುದಾದ್ರು ಸಮಸ್ಯೆಗಳಿಗೆ ಉತ್ತರ ಬೇಕು ಅಂತ ಹೇಳಿದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಹೆಸರನ್ನು, ನಿಮ್ಮ ಡೇಟು ಮತ್ತು ಟೈಮನ್ನೇ ಮೆನ್ಷನ್ ಮಾಡಿ ನಿಮ್ಮ ಸಮಸ್ಯೆಯನ್ನು ಕೂಡ ಹೇಳ್ಕೊಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಸಮಸ್ಯೆಗಳಿಗೆ ನೇರವಾಗಿಯೇ ವಿಡಿಯೋ ಮುಖಾಂತರ ಉತ್ತರವನ್ನು ಒದಗಿಸಿಕೊಡುತ್ತೇವೆ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಚಾನಲ್ನ ಲಿಂಕನ್ನು ನಿಮ್ಮೆಲ್ಲ ಹಿತೈಷಿಗಳು ಹಾಗೂ ಸ್ನೇಹಿತರೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತೇಳಿ ಕೋರ್ಕೊಳ್ತೇನೆ. ಧನ್ಯವಾದಗಳು.